ಟೂ ತೌಸಂಡ್ ಏಟ್ ಇಂದ ಓಡಾಡಿ
ಇಲ್ಲ, ಒಳಗಡೆ ಹೊಲದಲ್ಲಿ ಒಳಗೆ
ಎಲ್ಲ ಸರ್ವೆ ನಂಬರ್, ಎಲ್ಲ ನಂಬರ್ ಓಡಾಡಿದಾರೆ.
ಆ ಜಮೀನು
ಅಣ್ಣ ಸ್ವಲ್ಪ ಸೈಡ್ ಬರೋಣ, ಹಿಂದೆ ಬರೋಣ ಸ್ವಲ್ಪ. ಅಣ್ಣ ಒಂದ್ ಸ್ವಲ್ಪ ಹಿಂದೆ ಬರೋಣ. ಅಣ್ಣ ಸ್ವಲ್ಪ ಜರಿ ಈ ಕಡೆ ಬರ್ರಿ. ಅಲ್ಲ ಹೊಲ್ದಾರ ಆ ಕಡೆ ಆ ಕಡೆ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ.
ಇದ್ವಲ್ಲ
ಅವತ್ತಿದ್ದು ಸರ್ ಸರಿ.
ದಿನ ಪೂರ
ಗಿಡ ಗಿಡ ಕಿತ್ಕೊಂಬರೋಣ.
ಅವು ಅವೆಲ್ಲ ಇದ್ದು ಸರಿ.
ಎರಡು ಗಿಡ ಗಿಡ ಕಿತ್ಕೊಂಬರೋಣ.
ಬಂದಾಗಿನ ಇಪ್ಪತ್ತು ದಿವಸ ಇಪ್ಪತ್ತು ದಿವಸ ಆಗಿದೆ. ಇಪ್ಪತ್ತು ದಿವಸ ಆಯ್ತಾ ನಾವು ಬಂದು?
ಸರ್ ಆಯ್ತು ಸರ್.
ಹಾ, ಇಪ್ಪತ್ತು ದಿವಸ.
ಫಸ್ಟ್ ಮಳೆ ಫಸ್ಟ್ ಮಳೆ ಬಿದ್ದ ಸರ್.
ಫಸ್ಟ್ ಮಳೆ ಬಿದ್ದ ಅವಾಗ ಒಂದು ಫೈವ್ ಡೇಸ್ ಫುಲ್ ಬಿದ್ದಿತ್ತು. ಹಾ, ಜೋರು. ಅದು ಆದ್ಮೇಲೆ ಕಂಟಿನ್ಯೂಸ್ ಇದೆ ಇದು.
ಖೈರು
ಈಗ ನೆಕ್ಸ್ಟ್ ಎಲ್ಲದ?
ಸರ್ ನೆಕ್ಸ್ಟ್ ಮುಂದೆ ಸರ್ ಇದೇ ಇದೇ ರೂಟಿಗೆ ಸರ್ ಬುಧೇರ.
ಹೌದೌದು.
ಸೈಡ್ ಹಳ್ಳ ಇಲ್ಲಿ ಬರ್ತದೆ ಪೂರ ಕಾಡು ಹಚ್ಕೊಂಡು ಅಲ್ಲಿ.
ಸರ್ ನಮಸ್ಕಾರ ಸರ್. ಅಣ್ಣ ಸ್ವಲ್ಪ ಸೈಡ್, ಅಣ್ಣ ಸ್ವಲ್ಪ ಸೈಡ್. ಒಂಚೂರು ಹಿಂದೆ, ಚೂರು ಹಿಂದೆ, ಚೂರು ಹಿಂದೆ, ಸ್ವಲ್ಪ ಸೈಡ್ ಮಾಡ್ಕೊಳ್ಳಿ ಅಣ್ಣ, ಚೂರು ಹಿಂದೆ. ಸ್ವಲ್ಪ ಸೈಡ್ ಮಾಡ್ಕೊಳ್ಳೋಣ. ಸಾಯಿ ಕುಮಾರ್, ಸಾಯಿ ಕುಮಾರ್.
ಒಂದು ಹೊಲದಿಂದ ಒಂದು ಈ ತೆಗಿ ಬಂಡೆಪಣ್ಣ, ನಿಮ್ಮ ಹೊಲದಿಂದ ಒಂದು ತೆಗೀರಿ ಕ್ಷೇತ್ರದಿಂದ.
ಇರ್ಲಿ ತಗೋ.
ನೋಡ್ರಿ, ನಿಮ್ಮ ಹೊಲಕ್ಕೆ ಬರೋಣ ಹೊಂಟ್ರ ಬಂಡೆಪಣ್ಣ.
ಇದು ಸಾಗರ್.
ಒಟ್ಟು ಮಾಡೋದೇನ್ ಬೇಕಾಗಿಲ್ಲ ಬಿಡಪ್ಪ ನನಗೆ. ಪೈಲ್ವಾನ್ಗಳು ಹೆಂಗವ ನೋಡು.
ಟೈಗರ್ಸ್.
ಹಾ, ತೆಗಿ, ಚಲೋ ತೆಗಿ. ಹಾ, ತೆಗಿ. ಹಾ.
ಏನೇನು ಫಂಗಸ್ ಆಗಿದೆಯಾ?
ಪೂರ
ಹೋಗಿದೆ, ಫುಲ್ ಎಲ್ಲ ಕಪ್ಪಾಗಿ ಹೋಗಿದೆ.
ಪೂರ ಇಲ್ಲಿ ತಗ ನೀರು ನಿಂತೇವೆ ಸರ್ ಇದು ಪೂರ.
ನಿಂದೇನು?
ನಮ್ದಿಲ್ಲ, ಇವ್ರ.
ಯಾರ್ದು ಇದು?
ಅರ್ಜುನ, ಅರ್ಜುನ.
ನಿಂದು?
ಅರವತ್ತೈದು ಸರ್ ನಂಬರ್ ಸರ್.
ಅರ್ಜುನ್ ಬಕ್ಕಪ್ಪ.
ಪಾಪ ಎಲ್ಲ ಕೈಗೆ ಬರೋದು ಕೈಗೆ ಬರೋದು ಸರ್ ಏನಿ
ಬರೋದೆಲ್ಲ ಇನ್ನೇನು
ಇವೆಲ್ಲ ಪೂರ ಸೊಟ್ಟೋಗ್ಯಾವ ಸರ್ ಈಗ.
ಎಲ್ಲ ಇನ್ನೇನು ಇನ್ನೇನು ಬರೋದೆಲ್ಲ ಹೊಟ್ಟೋಗಿದೆ.
ಆಲ್ಮೋಸ್ಟ್ ರಿಸೀವೇಬಲ್, ಇನ್ನ ಜಾಸ್ತಿ ಇದಾಗುತ್ತೆ.
ಈಗ ಇನ್ನ ಏನೂ ಬಂದಿಲ್ಲ ಸರ್ಕಾರದಿಂದ.
ಇನ್ನ ಏನಿಲ್ಲ ಸರ್.
ಹೇಳಿದೀವಪ್ಪ, ಇವತ್ತ ಜಾಡ್ಸಿದೀವಿ ಎಲ್ಲರಿಗೆ.
ಅಡಿ ಅಡಿ ಚಕ್ಕದ ಸರ್ ಇದು ಪೂರ.
ಈ ಸಕ್ಕರೆ ಹಾಕಿರೋದು.
ಅಡಿ ಚಕ್ಕರದ ಏಟದ.
ಪರಿಹಾರದ ಏನಾದ್ರು ಮಾಡಿಸೋಣ, ಮಾತಾಡ್ತಾ ಇದ್ದೀವಿ.
ನೋಡೋರ್ ನೋಡೋರ್ ಮ್ಯಾಗ ಮಾತಾಡದ್ದೇವು. ಇದು ಹೊಟ್ಟೆ ಏನು
ಸಾಯಿ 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 ಅಣ್ಣ ಹಿಂದೆ ಬಾ.
ಕಂಪ್ಲೀಟ್. ನೋಡಿ, ಹಂಗೆ ಹರಿತಾ ಇದೆ ಅದು. ಅಲ್ಲಿ ಬರ್ರಣ, ಬರ್ರಿ ಬರ್ರಿ ಬರ್ರಿ, ಎಲ್ಲ ಇಲ್ಲೇ ಬರ್ರಿ ಬರ್ರಿ. ಓ ಸಂಗ
ಇಲ್ಲಿ ನೋಡಿ ಸರ್, ಇಲ್ಲಿ ಗೊತ್ತಾಗುತ್ತೆ.
ಹದಿನೈದು ದಿವಸ ಬ್ಲಾಕ್ ಸರ್.
ಏ ಕಂಪ್ಲೀಟು.
ಅಣ್ಣ ಒಂಚೂರು ಹಿಂದೆ ಬಣ.
ಏ ಅಯ್ಯಣ್ಣ, ಅವತ್ತಿಂದ ವಿಡಿಯೋ ಅದೇನೋ.
ಅಣ್ಣ ಒಂಚೂರು ಮೊಬೈಲು ಮೊಬೈಲ್ ಅಂತೀನಿ camera. Side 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 side.
ಅಣ್ಣ ಕಾಲಿದೈತ ಒಳ್ಳೆ ಒಳಗದ.
ಫೋರ್ ಹಂಡ್ರೆಡ್ ಎಕರ್ಸ್ ಅಂತ
ಗೊತ್ತೇ ಆಗಲ್ಲ, ಗೊತ್ತೇ ಆಗಲ್ಲ. ನದಿ ನದಿ
ಎಲ್ಲಿ ಅಲ್ಲಿವರೆಗೆ ಕಾಣಿಸ್ತಾ ಇತ್ತು, ಇದು ಏನು ಕಾಣಿಸ್ತಿಲ್ಲ.
ಒಂಚೂರು ಮೊಬೈಲ್ ಅಣ್ಣ, ಈಗ ನಿಮ್ಮ ಮೊಬೈಲ್ ಬಂತು ಅಣ್ಣ. ನೀಲಿ ನೀಲಿ ಮೊಬೈಲ್ ಒಂಚೂರು ಅಣ್ಣ.
ಈಗ ಏನು ಬಂದಿಲ್ಲ ಸರ್ಕಾರದಿಂದ. ಏನ್ ಮಾಡ್ಬೇಕಪ್ಪ ಅವನು? ಎಲ್ಲ ಬಸ್ಸಿಗೆ ತಿರುಗ್ರಿ, ಮನೆ ಬಂದು ಮಾಡ್ಕೋರಿ, ಮತ್ತೇನೇನು ಮಾಡೋದು? ಹಾಂ, ಫ್ರೀ, ಎಲ್ಲ ಫ್ರೀ.
ಡಬಲ್ ಚಾರ್ಜ್.
ಅಲ್ಲಿಗೆ ಚುಕ್ತಾ ಆಯ್ತು.
ಅಲ್ಲಿ ಚುಕ್ತಾ ಆಯ್ತು. ಇಲ್ಲಿ ಎರಡು ಇದು ಯೂನಿಟ್ ಫ್ರೀ ಕೊಟ್ಬಿಟ್ಟು ಅಲ್ಲಿ ಎಲ್ಲರೂ ಕಮರ್ಷಿಯಲ್ ರೇಟ್ ಹಾಕ್ಬಿಟ್ಟಿದ್ದಾರೆ.
ಬಾರಣ ಬಾರಣ, ನೀವು ಬಾರಣ ಒಂದ್ ಸ್ವಲ್ಪ.
ಬರ್ರಿ ಮಾಮ, ಬರ್ರಿ.
ನಡಿ ನಡಿ ಅಣ್ಣ, ನಡೀರಿ ನಡೀರಿ, ಹಂಗೆ ನಡೀತಿರ್ಬೇಕು ಮುಂದೆ. ಹೋಗ್ತೀರಿ ಹಂಗೆ ನಡೀರಿ. ಗಾಡಿ ಹುಷಾರ್.
ಹೌದು, ಬರ್ರಿ ಮುಂದೆ. ನೀವು ಗಾಡಿ ಮೇಲೆ ನೀರ್ ಫ್ಲೋ ಆಗ್ತದೆ, ವಾಟರ್ ಫ್ಲೋ ಆಗ್ತದೆ.
ಹೊಲಗೊಳದಾಗಿಂದ ಹೊಂಟಾವ ಈಗ ಇನ್ನ.
ಎಲ್ಲ ಹೊಲದಿಂದ ಒಳಗಿಂದ ಬರ್ತಾ ಇರೋದೆಲ್ಲ.
ಒಳಗಿಂದ. ಬರ್ರಿ ಬೈಜಪ್ಪ. Thank you ಅಮ್ಮ, ಇಲ್ಲಿಂದ ಹೋಗ್ಬಿಡ್ತೇವೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಧನ್ಯವಾದ ನಮ್ಮ.
ಕೊಡ್ರಿ.
ಅಯ್ಯೋ, ನಮ್ಮೂರಪ್ಪ ಇದು.
ಅಣ್ಣ ಒಂದ್ ಸೈಡ್ ಅಣ್ಣ.
ಜಯವಾಗಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಸ್ವಾಮಿ ಅವರಿಗೆ, ಬಂಡೆಪ್ಪ ಕಾಶಂಪಣ್ಣವ್ರಿಗೆ, ಬಂಡೆಪ್ಪ ಕಾಶಂಪಣ್ಣವ್ರಿಗೆ.
ಎಲ್ಲ ನನಗೆ ಹಾಕಿದ್ರೆ
ಹಾ, ಏ,
ಅವ್ರಿಗೂ
ನನಗೆ ಬೇಡ.
ಸೇರ್ಸಿ ಹಾಕ್ಬಿಡಿ ಮತ್ತೆ.
ಆಯ್ತು, ಇಲ್ಲ ಬಿಡು, ಅವ್ರಿಗೆ ಹಾಕು, ಅವ್ರಿಗೆ ಹಾಕು. ನಮ್ಮಲ್ಲಿ ಅದ ಇಲ್ಲ. ಬೈಜಪ್ಪ ಅಣ್ಣದದು.
ಇಲ್ಲ ಹಾಕೋಣ, ಇಲ್ಲ ಹಾಕೋಣ, ಇಲ್ಲ ಇಲ್ಲ ಹಾಕೋಣ.
ಅಣ್ಣ ಅಣ್ಣ ಸ್ವಲ್ಪ ಸೈಡು. ಹಾ, ಸ್ವಲ್ಪ ಒಂಚೂರು ಮೊಬೈಲ್ ತೆಗೋಣ ಈ ಕಡೆ. ಅಣ್ಣ ಬರೋಣ, ಒಂದ್ ಸ್ವಲ್ಪ ಈಚೆ ಬರೋಣ.
Thank you ಅಪ್ಪ, ಒಳ್ಳೇದಾಗ್ಲಿ. ಅವಾಜ್ ಎತ್ತಿದೆವು ಇವತ್ತರ ಪ್ರೆಸ್ ಮೀಟ್ ಮಾಡಿ ಸರ್ಕಾರಕ್ಕೆ ಏನೇನ್ ಹೇಳ್ಬೇಕು ಎಲ್ಲ ಹೇಳಿ ಬಂದಿದ್ದೆವು. ಫಿರ್ ಬಿ ಒಂದ್ ಲೆಕ್ಕ ಹಾಕಿದೆವು. ಈಗ ಹೆಂಗ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕೊಡ್ಲತ್ತೀವಿ, ಅದೇ ರೀತಿ ಕೇಂದ್ರ ಸರ್ಕಾರಕ್ಕೂ ಕೊಟ್ಟು ಅಲ್ಲಿಂದ ಏನಾರ ಒಂದ್ ಸಹಾಯ ಮಾಡ್ಲಾಕ ಒಂದ್ ರಿಕ್ವೆಸ್ಟ್ ಮಾಡ್ಕೊಂಬರ್ರಿ ಅಂತ ಹೇಳಿ ಪ್ಲಾನ್ ಮಾಡಿದೀವಿ ಪಾರ್ಟಿನಿ.
ಒಂದೊಂದು ಫೋಟೋ.
ಆಯ್ತು.
ಗೊತ್ತಾಯ್ತಾ?
ಇದು ಹಾಂ ಸರ್.
ಮೋದಿ ಅವ್ರ ತನ ಹೋಗಿ ಅಲ್ಲಿಂದ ಬಹಳಷ್ಟು ಲಾಸ್ ಆಗಿದೆ, ಏನಾರ ಒಂದ್ ಮಾಡ್ರಿ.
ಇದು ಏನಪುರ್ ಅರೆ.
ನೋಡ್ರಿ.